ಬೀದರ್ ಜಿಲ್ಲೆಗೆ ಕಳಂಕದ ಹೆಸರು ಸುಳ್ಳು ಅಂತ ಸಾಬೀತು ಆದರೂ ಮೌನವನ್ನೇ ಕಾಯ್ದು ಕುಂತ ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್. ಬೀದರ್ ಜಿಲ್ಲೆಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ಜನರು ಮಹಿಳೆಯರು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಒಂದು ಕಳಂಕದ ಹೆಸರನ್ನು ನೀಡಿರುವಂತಹ ಒಂದಿಷ್ಟು ಆರು ಜನ ಮಹಿಳೆಯರಿಂದ ಬೀದರ್ ಜಿಲ್ಲೆಯ ಆಸ್ಪತ್ರೆಯಾಗಲಿ, ಎಲ್ಲ ಸಾರ್ವಜನಿಕರ ಸ್ಥಳಗಳಲ್ಲಿ ಸೇವೆ ಮಾಡುತ್ತಿರುವಂಥ ಮಹಿಳೆಯರಿಗೆ ಒಂದು ಕಳಂಕವನ್ನು ತಂದಿರುವಂಥದ್ದು ಇದಾಗಿದೆ. ಅದು ಸುಳ್ಳು ಅಂತ ಸಾಬೀತು ಆದರೂ ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಮೌನವನ್ನೇ ಕಾಯ್ದು ಏನೂ ಆಗಿಲ್ಲ, ನಮ್ಮ ಸಂಸ್ಥೆಗೆ ಯಾವುದೇ ಕೆಟ್ಟ ಹೆಸರು ಬಂದಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅನ್ನೋ ಥರ ವರ್ತನೆ ಮಾಡಿಕೊಂಡು ಕುಂತಿರೋದು ಇದು ನಿಜಕ್ಕೂ ಆಘಾತಕರವಾಗಿದೆ. ಇದು ಸುಳ್ಳು ಸಾಬೀತು ಆಗಿರುವುದು, ಈ ಆರೋಪ ಸುಳ್ಳು ಎಂದು ಸಾಬೀತು ಆದ ಮೇಲೆಯೂ ಇವರು ಮೌನವನ್ನು ಕಾಯ್ದು ಕುಂತಿರೋದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ಈಡಾಗ್ತಾ ಇದೆ ಅನ್ನಲೇಬಹುದು. 2 ತಿಂಗಳ ಹಿಂದೆ ಬ್ರಿಮ್ಸ್ ಆಸ್ಪತ್ರೆಗೆ ಎಲ್ಲಿ ನಡೆದ ಒಂದು ಹೈಡ್ರಾಮಾವೇ ಇದು ಆಗಿದೆ. 2 ತಿಂಗಳ ಹಿಂದೆ ನಡೆದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹೈಡ್ರಾಮಾ. ಈ ಹೈಡ್ರಾಮಾವನ್ನು ನಿರ್ಮಿಸಿದ ಆರೋಪ ಸುಳ್ಳು ಎಂದು ಸಾಬೀತು ಆದರೂ ಮೌನವನ್ನು ಕಾಯ್ದು ಕುಂತಿದ್ದಾರೆ ನಿರ್ದೇಶಕರು. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರು ಬೀದರ್ ಪ್ರವಾಸಕ್ಕೆ ಬಂದಾಗ ಅವರು ವಸತಿ ಗೃಹದಲ್ಲಿ ಇರಬೇಕಾದ್ರೆ ತಡರಾತ್ರಿ 11 ಗಂಟೆಗೆ ಮಹಿಳೆಯರು ಹಾಗೂ ಸಂಘಟನೆಗಾರರು ನ್ಯಾಯಕ್ಕಾಗಿ ನಮಗೆ ನ್ಯಾಯ ಒದಗಿಸಿಕೊಡಿ ಮತ್ತು ನಮ್ಮನ್ನು ರಕ್ಷಿಸಿ ಎಂದು ಆರು ಜನ ಹೆಣ್ಣು ಮಕ್ಕಳು. ತದಬಳಿಕ ಮಾರನೇ ದಿನವೇ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಅವರು ಬ್ರಿಮ್ಸ್ ಆಸ್ಪತ್ರೆಗೆ ವಿಸಿಟ್ ಕೊಡ್ತಾರೆ. ಆ ವಿಸಿಟ್ ಸಮಯದಲ್ಲಿ ಆಸ್ಪತ್ರೆಯ ನಿರ್ದೇಶಕರಲ್ಲದೆ ಸಂಸ್ಥೆಗೆ ಸಂಬಂಧಪಟ್ಟಂಥ ವೈದ್ಯರು ಮತ್ತು ಸೂಪರ್ವೈಸರ್ಗಳು ಸೇರಿದಂತೆ ಎಲ್ಲರ ಮುಂದೆಯೂ ಈ ಹೈಡ್ರಾಮಾ ನಡೆದೇ ಬಿಡುತ್ತೆ. ಈ ಹೈಡ್ರಾಮಾದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರ ಕಾಲಿಗೆ ಬಿದ್ದು, ಪ್ರಕಾಶ್ ಮಾಳ್ಗೆ ಎನ್ನುವರು ನಮಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ, ನಮಗೆ ಮಾನಸಿಕವಾಗಿ ತೊಂದರೆಯನ್ನು ನೀಡ್ತಾ ಇದ್ದಾರೆ ಎಂದು ನಾನು ಸಾಕಷ್ಟು ದಿನಗಳಿಂದ ನಿರ್ದೇಶಕರಿಗೆ, ಸಂಬಂಧಪಟ್ಟವರಿಗೆ ನಾನು ದೂರು ನೀಡಿದರೂ ಇದಕ್ಕೆ ಕ್ಯಾರೇ ಅಂತ ಇಲ್ಲ ಮೇಡಮ್, ನನಗೆ ನೀವೇ ನ್ಯಾಯ ಒದಗಿಸಿಕೊಡಬೇಕು ಎನ್ನುವ ಡ್ರಾಮವನ್ನು ಮಾಡಿ ಅವರಿಗೆ ಜನರ ಕಣ್ಣು ಮತ್ತು ಮಾಧ್ಯಮದ ಕಣ್ಣು ಅವರ ಕಡೆ ತಿರುಗಿಸಿಕೊಂಡಿದ್ದರು. ತದಬಳಿಕ ಮಹಿಳಾ ಆಯೋಗದ ಅಧ್ಯಕ್ಷೆಯವರು ಹೇಳ್ತಾರೆ, ಆಯ್ತಮ್ಮ, ನಿನಗೆ ನ್ಯಾಯವನ್ನು ನಾನು ಒದಗಿಸಿಕೊಡ್ತೀನಿ, ಏನೆಲ್ಲ ಆಗಿದೆ ಅನ್ನೋದು ದೂರು ಮುಖಾಂತರ ನಾನು ಇದಕ್ಕೆ SP ಅವರಿಗೂ ತಿಳಿಸ್ತೀನಿ, ನಿನಗೆ ನ್ಯಾಯ ಖಚಿತವಾಗಿ ಒದಗಿಸಿಕೊಡ್ತೀನಿ ಎಂದ ನಾಗಲಕ್ಷ್ಮಿ ಅವರು ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್ ಅವರಿಗೆ ಈ ರೀತಿ ಮಾಡಿದ್ದಾರೆ ಎನ್ನುವುದು ಆರೋಪ ಇದೆ, ಆ ವ್ಯಕ್ತಿಯನ್ನು ನೀವು ಸದ್ಯದಲ್ಲಿ ಇಲ್ಲಿಂದ ಕೆಲಸದಿಂದ ದೂರವಿಡಿ, ಅವರಿಗೆ ಇಲ್ಲಿ ಬರಗುಡಬೇಡಿ, ಇನ್ನೆಷ್ಟು ಉದ್ರೇಕವಾಗಬಹುದು ಎನ್ನುವ ನಿಟ್ಟಿನಲ್ಲಿ ಅವರು ಅವತ್ತಿನ ದಿವಸ ನಿರ್ದೇಶನವನ್ನು ನೀಡಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಪೋಸ್ಕೋ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ. ತದ ಬಳಿಕ ಅವರಿಗೆ ವಿಚಾರಣೆಗೆಂದೇ ಶಿವಕುಮಾರ್ ಶೆಟ್ಕರ್ ಆದೇಶದ ಮೇರೆಗೆ ಒಂದು ತಂಡವನ್ನು ರಚಿಸಿ ಆ ತಂಡದಲ್ಲಿ ವಿಚಾರಣೆ 2 ದಿವಸ ಕಾಲದ ವಿಚಾರಣೆಯನ್ನು ನಡೆಸಿದರೆ ವಿಚಾರಣೆಯ ವರದಿ ಅವರು ಏನಂತ ನೀಡ್ತಾರೆ ಅಂದರೆ, ಇದರಲ್ಲಿ ಯಾವುದೇ ಪ್ರಕಾಶ್ ಮಾಳ್ಗೆಯವರ ಕೈವಾಡ ಇಲ್ಲ, ಇದು ಸುಳ್ಳು ಆರೋಪ, ಯಾವುದೇ ದೈಹಿಕವಾಗಲಿ ಮಾನಸಿಕವಾಗಲಿ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ಆದರೂ ಇದು ಸುಳ್ಳು ಆರೋಪ ಎಂದು ತನಿಖಾ ತಂಡ ವರದಿಯನ್ನು ನೀಡುತ್ತದೆ. ಈ ವರದಿಯ ಮೇರೆಗೆ ಇಲ್ಲಿವರೆಗೂ 2 ತಿಂಗಳಾಯಿತು ಈ ವರದಿ ಬಂದು, ಈ ವರದಿಯ ಮೇರೆಗೆ ಕಳಂಕವನ್ನು ಬಂದಿರುವಂಥದ್ದು ಇದು ಬ್ರಿಮ್ಸ್ ಆಸ್ಪತ್ರೆಗೆ ಒಂದು ಕಳಂಕ, ಒಂದು ಒಬ್ರಿಗಲ್ಲ, ಬ್ರಿಮ್ಸ್ ಪ್ರಕಾಶ್ ಮಾಳ್ಗೆಯವರಿಗೆ ಅಂತಲ್ಲ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸೇವೆ ಮಾಡ್ತಿರುವಂಥ ಪ್ರತಿಯೊಬ್ಬರಿಗೂ ಮತ್ತು ಬ್ರಿಮ್ಸ್ ಆಸ್ಪತ್ರೆಗೂ ಬಂದಿರುವಂಥ ಕಳಂಕ, ಇನ್ಕ್ಲೂಡ್ ಶಿವಕುಮಾರ್ ಶೆಟ್ಕರ್ ಅವರ ಸ್ಥಾನಕ್ಕೂ ಇದು ಒಂದು ಕಳಂಕ ಅಂತ ಹೇಳ್ಬೋದು. ಆದರೂ ಇವರು ಈ ಕಳಂಕ ನಮ್ಮಿಂದ ತಪ್ಪಿದೆ, ಈ ಕಳಂಕದಲ್ಲಿ ಈ ರೀತಿ ಯಾವುದೇ ರೀತಿಯ ಘಟನೆ ಆಗಿಲ್ಲ, ಇದು ಸುಳ್ಳು ಆರೋಪ ಅಂತ ಸಾಬೀತಾದ ಮೇಲೂ ಅವರು ಡೈರೆಕ್ಟರ್ ಸ್ಥಾನದಲ್ಲಿ ಕೂತ್ಕೊಂಡು ಸುಳ್ಳು ಆರೋಪ ಮಾಡಿದವರ ಮೇಲೆ ಯಾವುದೇ ರೀತಿ ಕಠಿಣ ಕ್ರಮವನ್ನು ಜಿಲ್ಲಾಡಳಿತಕ್ಕೆ, ಸೆಕ್ರೆಟರಿಗಳಿಗಾಗಲಿ ಮತ್ತು ನಿರ್ದೇಶಕರುಗಳಿಗಾಗಲಿ ಹಲವಾರು ಬಾರಿ ದೂರುಗಳನ್ನು ನೀಡಿ ನನಗೆ ನ್ಯಾಯವನ್ನು ಒದಗಿಸಿಕೊಡಿ ಅಂತ ಪ್ರಕಾಶ್ ಮಾಳ್ಗೆಯವರು ಮೊರೆ ಹೋದರು. ಅದಕ್ಕೆ ಕ್ಯಾರೆ ಅನ್ನದೇ ಮೌನವನ್ನು ಕಾಯ್ತಾ ಇದ್ದಾರೆ. ಯಾಕೋ ನನ್ನ ಕಡೆ ಒಲವನ್ನು ತೋರಿಸ್ತಾ ಇಲ್ಲ, ನನ್ನ ಮೇಲೆ ಈ ರೀತಿ ಘೋರ ಆರೋಪ ಮಾಡಿದ್ದು ಅಲ್ಲದೆ ಮಾನಸಿಕವಾಗಿ ನನ್ನನ್ನು ತೊಂದರೆಗೀಡು ಮಾಡ್ತಾ ಇದ್ದಾರೆ, ನಾನು ಬದುಕಿರೋದು ಸತ್ತಂತಾಗಿದೆ, ನನ್ನ ಮಕ್ಕಳ ಮುಖವನ್ನು ನೋಡಿಕೊಂಡು ನಾನು ಇದ್ದಿದ್ದೇನೆ ಎಂದ ಪ್ರಕಾಶ್ ಮಾಳ್ಗೆ ಅವರು ನಿರ್ದೇಶಕರು ಇದಕ್ಕೆ ಕೂಡಲೇ ಆ್ಯಕ್ಷನ್ ತಗೊಳ್ಬೇಕು, ಅವರಿಗೆ ವಜಾಗೊಳಿಸಬೇಕು, ಅವರಿಗೆ ಕಾನೂನು ರೀತಿಯ ಕ್ರಮವನ್ನು ಜರುಗಿಸಲು ಮುಂದಾಗಬೇಕು. ಅದೆಲ್ಲನೂ ಬಿಟ್ಟು ಸುಮ್ಮನೆ ಕುಂತಿದ್ದಾರೆ. ನನ್ನ ದೂರಿಗೂ ಯಾವುದೇ ರೀತಿಯ ರೆಸ್ಪಾನ್ಸ್ ನೀಡ್ತಾ ಇಲ್ಲ. ನನಗೆ ನ್ಯಾಯ ಕೊಡಿಸಿ, ನಾನು ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಲು ಬರಬೇಕಾದ್ರೂ ನನ್ನ ಮುಖ ಕಟ್ಕೊಂಡು ಬರಬೇಕನ್ನುವಂಥ ಪರಿಸ್ಥಿತಿಯಾಗಿದೆ. ನಿರಾಪರಾಧಿ ಎಂದು ಸಾಬೀತಾದರೂ ಆ ಹೆಣ್ಮಕ್ಳು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ? ನನ್ನ ಮೇಲಾದರೂ ನೀವು ಕೇಸ್ ದಾಖಲು ಮಾಡಿದ್ರಿ, ಎಲ್ಲವೂ ಮಾಡಿದ್ರಿ, ನನಗೆ ಕಾನೂನು ರೀತಿಯ ಕ್ರಮಗಳನ್ನು ಜರುಗಿಸಿದ್ರಿ, ಆದರೆ ಒಂದು ಕಡೆ ಹೆಣ್ಮಕ್ಳ ಮೇಲೆ ಯಾಕೆ ನೀವು ಈ ರೀತಿ ಮಾಡ್ತಾ ಇಲ್ಲ? ಇವರಿಗೆ ಪ್ರಚೋದನೆಯನ್ನು ಮಾಡಿ ಮುಂದೆ ಮಾಡಿರುವಂಥವರು ಕೂಡ ತೆಗಿಬೇಕು. ಇದರ ಹಿಂದೆ ಕಾಣದ ಕೈ ಇರುವಂತಹ ಒಂದಿಷ್ಟು ಸಂಘಟನೆಗಳಿವೆ, ಅಂಥವರನ್ನು ಸಹ ತಾವು ಕಾನೂನು ರೀತಿಯ ಕ್ರಮಗಳನ್ನು ಜರುಗಿಸಿ ಅಂತಾನೂ ಸಹ ಅವರ ಹೆಸರು ಸಹ ನಮೂದಿಸಿ ಅವರಿಗೆ ಪತ್ರದಲ್ಲಿ ನಾನು ನೀಡಿದ್ದೇನೆ. ಆದರೂ ಸುಮ್ಮನೆ ಕುಂತಿದ್ದಾರೆ ನಿರ್ದೇಶಕರು ಎನ್ನುವ ರೋದನೆಯನ್ನು ಪ್ರಕಾಶ್ ಮಾಳ್ಗೆ ಅವರು ಮಾಧ್ಯಮದ ಮುಂದೆ ಹೇಳಿ ಗೋಳಾಡಿದರು. ಏನೆಲ್ಲ ಹೇಳಿದರು ಪ್ರಕಾಶ್ ಮಾಳ್ಗೆಯವರು, ಅವರ ಮಾತುಗಳು ಏನಿತ್ತು ಅನ್ನೋದು ನೋಡೋಣ ಬನ್ನಿ.
ಅಂತಾರ, ನೀ ನನ್ನ ಮಾತು ಕೇಳಬೇಕು, ಇಲ್ಲ ಅಂದ್ರೆ ಯಾರಿಗಾರ ಹೇಳಿದ್ರೆ ನೀವು ಹೊರಗೆ ಮಾತು ತಂದೆ ಅಂದ್ರೆ ನಿಂಗೆ ಹೊಡೆದಾಕ್ತಿ ಅಂತಂದಾರ. ಪ್ರಕಾಶ್ ಮಾಳ್ಗೆ ಅಂತ ಅವ್ರು ನಮ್ಮ ಮ್ಯಾಲ ಸುಪ್ರಿಜರರ.
ಏನದಾರ ಅವರು?
ಆದ್ರೆ ಅವರು ನಾನು ಆಯಮ್ಮ ಕೆಲಸ ಮಾಡ್ತೆ ಇಲ್ಲೇ ಬ್ರಿಮ್ಸ್ದಾಗ.
ನೀವೇನು ಕೆಲಸ ಮಾಡ್ತೀರಿ? ಎಲ್ಲಿ ಮಾಡತ್ತೀರಿ? ಹಾಂ, ಎದ್ರ ಸಲುವಾಗಿ ಏನು ಯಾವ ಕಾರಣಕ್ಕಂತ?
ಅವರು ನೀವು ಬೇಕು ನನಗೆ ಅಂದಾರ. ಅಂದ್ರೆ ನಂಗೆ ಆಗಲ್ಲ ಅಂದಿದೆ. ಅಂದ್ರೆ ನಿಂಗೆ ಕೆಲಸ ಮಾಡಿಕೊಡಲ್ಲ ಅಂತಂದಾರ. ಅದಕ್ಕೆ ನಾ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಯಾರು ಏನು ಮಾಡಲ್ರಿ, ಯಾವ ಆಫೀಸರ್ ಏನು ಮಾಡಲ್ರು, ಯಾವ ಪೊಲೀಸರು ಏನು ಮಾಡಲ್ರು ಅಂದಾರ.
ಯಾವಾಗ ಕೊಟ್ರಿ?
ಕೊಟ್ಟಿದ್ದೆ.
ಯಾವಾಗ ಕೊಟ್ರಿ? FIR ಯಾವಾಗ ಮಾಡ್ರಿ?
FIR ಮಾಡಿಲ್ಲ ಅವ್ರು ಇನ್ನ.
ಹಾಂ, ದೂರು ಕೊಟ್ರಿ?
ಹ್ಞೂ, ಕೊಟ್ಟಿದ್ದೆ.
ಏನಂತ ಕೊಟ್ರಿ?
ನನ್ಗೆ ಈ ಥರ ನನ್ ಕಿರ್ಕುಳ ಕುಡ್ಲತ್ತಾರ ಅಂತ ಹೇಳಿ ಕೊಟ್ಟಿದ್ದೆ.
ಏನು ಲೈಂಗಿಕ ಕಿರುಕುಳ ಕೊಡತ್ತಾರ? ಕಿರುಕುಳ ನೀಡ್ತಾರೆ ಅನ್ನೋ ದೂರು.
ಅದೇ ನಾನು ಹೇಳ್ತಾ ಇದ್ದೀನಿ, ನನ್ನ ಗಮನಕ್ಕೆ ನಿನ್ನೆ ಬಂದಿದೆ, ಇವತ್ತು ಕೊಟ್ಟಿದ್ದಾರೆ. ನಾನು ಇವತ್ತು ಇವ್ರ ಹತ್ರ ಪಾಶ್ ಕಮಿಟಿ ಈ ತಾಯಿ ಬಗ್ಗೆ ಏನೆಲ್ಲ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ SP ಇದಕ್ಕೆ ಇನ್ವಾಲ್ವ್ ಆಗಬೇಕಾಗತ್ತೆ. ನಾನು ಅದನ್ನೆಲ್ಲ ನನ್ನ ಆಫೀಸ್ ಥ್ರೂ ಅದನ್ನೆಲ್ಲ ಆ ತಾಯಿಗೆ ನ್ಯಾಯ ಕೊಡುವಂಥ ಕೆಲಸದಲ್ಲಿ ನಾವು ಕೆಲಸ ಮಾಡ್ತೀವಿ. ತನಿಖೆ ಆಗಬೇಕು ಮೇಯ್ನು.
ಈಗ ಅವ್ರಿಗೆ
ನಾನು ಆ್ಯಕ್ಷನ್ ತಗೊಳ್ಳೋದಿರಲ್ರಿ, ನಾನು ಬರೀ ಬರೆಯೋದಷ್ಟ್ರಿ.
ರೆಕಮೆಂಡ್
Authority, I am the writing authority. I'm just, ನಾವು ಕನ್ಸರ್ನ್ಡ್ SPಗೆ ಬರಿತೀವಿ. ಈಗ ನಮ್ಮ ಈ
ದೂರು ಕೂಡ ಕೊಟ್ಟಿದ್ದಾರಂತೆ ಮೇಡಮ್ ಅವ್ರು ಇವಾಗ ಹೇಳಿದ್ರು.
ದೂರು ಕೂಡ
ಇಲ್ಲ, ಈಗ ಈಗ ನಿನ್ನೆ ಬಂದು ಅವ್ರು ನನಗೆ ರಾತ್ರಿ 11:30ಗೆ ದೂರು ಕೊಟ್ಟರು. ಈಗ ಬಂದು ನನಗೆ ಹೇಳಿದ್ದಾರೆ. ನಾನು DC ಆಫೀಸಲ್ಲಿ ನಾನು ಅದನ್ನು
ಏನಂತ ಕೊಟ್ಟಿದ್ದಾರೆ ಮೇಡಮ್ ದೂರು?
ಇಲ್ಲ ಇಲ್ಲ ಮೇಡಮ್, ನಿಮಗೆ ಇವಾಗ ಕೊಟ್ಟಿದ್ದಾರೆ. ಅದ್ರ ಹಿಂದೆ ಅವ್ರು ಡೈರೆಕ್ಟರು ಮತ್ತೆ ಎಲ್ಲ ಕನ್ಸರ್ನ್.
ಅದನ್ನು ನಾನು ವಿಚಾರಿಸ್ತೀನಿ. ನಾನು ಅದನ್ನೆಲ್ಲ ಅಲ್ಲ ಅಲ್ಲ ಎಲ್ಲ ಸೀರಿಯಸ್ ಅಲಿಗೇಷನ್ ಇರ್ಬೋದು, ಬಟ್ ಅದು ತನಿಖೆ ಆಗಬೇಕಲ್ವಾ?
ಯಾಕಂದ್ರೆ ಸೀರಿಯಸ್ ಎಲಿಗೇಷನ್ ಇದೆ ಮೇಡಮ್.
ಮತ್ತು ನಾನು ಆ ತನಿಖೆ ಆಗೋ ತನ, ಇಲ್ಲಿ ಕೇಳಿ, ಆ ತನಿಖೆ ಆಗೋ ತನ ಅವರನ್ನು ಆ ಜಾಗದಲ್ಲಿ ಇಡಬೇಡಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಯಾಕಂತಂದರೆ ಅದು ಕಾನ್ಸ್ಟೆಂಟ್ ಮತ್ತೆ ಅವ್ರ ಮೇಲೆ ದೌರ್ಜನ್ಯ ಆಗಬಾರ್ದು, ಆಯಿತಾ? ಸೊ ಹಾಗಾಗಿ they have to take, hospital also has to take a strict ಎಲ್ಲ ಏನೇ.
ಯಾರ ಮೇಲೆ ಕೊಟ್ಟಿದ್ದಾರೆ ಮೇಡಮ್? ನಿಮಗೆ ದೂರು ಕೊಟ್ಟಿದ್ದಾರಲ್ಲ, ಏನಂತ ಕೊಟ್ಟಿದ್ದಾರೆ, ಯಾರ ಮೇಲೆ ಕೊಟ್ಟಿದ್ದಾರೆ?
ಅವ್ರ ಹೆಸರೇನಮ್ಮ? ಡೈರೆಕ್ಟರ್ ಹೆಸರು ಅಲ್ಲ, ಸೂಪರ್ವೈಸರ್ ಹೆಸರು ಪ್ರಕಾಶ್ ಮಾಳಿಗೆ ಅವರು.
ಪ್ರಕಾಶ್ ಮಾಳ್ಗೆ.
ನಾನಿಲ್ಲಿ ಹೇಳೋದು ಯಾಕಂದರೆ ಅದು ತನಿಖೆ ಆಗಲಿ, ಯಾಕಂದರೆ ಸತ್ಯ ಸತ್ಯ ಎರಡೂ ಮಾಡಬೇಕಾಗುತ್ತೆ. ಯಾಕಂದರೆ ಅವಾಗಲೇ ನಮಗೆ ಗೊತ್ತಾಗೋದು. ನಾವು ಸುಮ್ಮನೆ ಅವ್ರ ಮೇಲೂ ಹಾಗೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದು
ಒಂದು ಮಹಿಳೆ ಅಂತೂ.
ಅಂತೇಳಿ ಇಲ್ಲಿ ಬ್ರಿಮ್ಸ್ ಹಾಸ್ಪಿಟ್ಲಲ್ಲಿ ಸುಮಾರು 4-5 ವರ್ಷದಿಂದ ವರ್ಕ್ ಮಾಡೀನಿ. ಮಧ್ಯದಲ್ಲಿ ಬ್ರೇಕ್ ಆಗಿ ಮತ್ತೆ 1.5 ವರ್ಷ ಹಿಂದೆ ಮತ್ತೆ ಜಾಯ್ನ್ ಆಗಿ ಬಂದು ನನಗೆ ಪದೇ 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 ಹೀಗೆ ತೊಂದರೆ ಕೊಡ್ತಾ ಇದ್ದಾರೆ. ಈಗೇನೋ ನಾವು ನಿಷ್ಠೆಯಿಂದ ಕೆಲಸ ಮಾಡ್ತೀವಿ, ಆದ್ರೆ ಇವ್ರು ಏನಂದ್ರೆ ನಮಗೆ ಪದೇ ಪದೇ ಹೀಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು ತಿಳಿತಾ ಇಲ್ಲ.
ಅಂದ್ರೆ ಯಾರು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್?
ಈ ಟಾರ್ಚರ್ ಏನಂದ್ರೆ ಈಗ ನನ್ನ ಹಿಂದೊಂದು ಈ ಸಂಸ್ಥೆಗೆ ಸಂಬಂಧಪಡಲಾರ್ದ ವ್ಯಕ್ತಿಗಳೆಲ್ಲ ಷಡ್ಯಂತ್ರ ನಡೆಸಿ ಇದು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆದಾಗ ಸುಮಾರು 2023ರಿಂದ ಕಂಟಿನ್ಯೂಸ್ ಆಗಿ ನಮ್ಮ ಸಾಹೇಬ್ರಿಗೆ ಮನವಿ ಕೊಡ್ತಾ ಇದ್ದೀನಿ. ಆದರೆ ಇಲ್ಲಿ ತನಕ ನನಗೆ ಯಾವುದೂ ನ್ಯಾಯ ಸಿಕ್ಕಿಲ್ಲ ಸರ್.
ಸಾಹೇಬರು ಅಂದ್ರೆ?
ಸಾಹೇಬರು ನಮ್ಮ ನಿರ್ದೇಶಕರಿಗೆ ಕೊಟ್ಟಿದ್ದೀನಿ ನಮ್ಮ.
ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ?
ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಏನದ ಗೊತ್ತಿಲ್ಲ, ಅದ್ರದ್ದು ಒಳಗಿಂದ ಏನು ನನಗೆ ಗೊತ್ತಾಗ್ತಾ ಇಲ್ಲ. ಅದು ನನಗೆ ಭಾಳ ಭಾಳ ತಕ್ಲೀಫ್ ಆಗ್ತಾ ಇದೆ ಸರ್. ಇವತ್ತು ನಾನು ಏನೋ ನನ್ನ ಮಕ್ಕಳದು ಮುಖ ನೋಡಿ ನಾನು ಜೀವಂತವಾಗಿ ಉಳ್ದೀನಿ, ಇಲ್ಲಾಂದ್ರೆ ಯಾವತ್ತೂ ನಾನು ಇದಾಗಬೇಕಾಗಿತ್ತು. ಇವ್ರ ಕಿರುಕುಳ ಹಿಂಗಾಗ್ಯದ. ಇವ್ರು ಪ್ರತಿ ಒಂದು ನಾ ರೈಟಿಂಗ್ನಲ್ಲಿ ಬರ್ಕೊಟ್ಟಿನಿ, ಇವ್ರು ಏನೇನು ತಪ್ಪು ಮಾಡ್ಲತ್ತಾರ ಏನೇನಿಲ್ಲ ಅಂಥೇಳಿ. ಆದರೂ ನಮ್ಮ ಸಾಹೇಬ್ರು ಯಾಕೋ ನನ್ನ ಮೇಲೆ ಕರುಣೆ ತೋರಿಸ್ತಾನೆ ಇಲ್ಲ. ನನ್ನಂತೂ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿ ಬಂದೀನಿ ನಾನು ಇವಾಗ. ನನಗೆ ಭಾಳ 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 ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಸರ್, ಮೊನ್ನೆ ಪ್ರಕರಣದ ಏನಾಯ್ತು ಸರ್?
ಸರ್, ಮೊನ್ನೆ ಪ್ರಕರಣದ್ದು ಅದು ಇನ್ಕ್ವೈರಿ ಕೂಡಿಸಿದ್ರು. ಮೇಡಮ್ ಅವ್ರು ಹೇಳಿದ ಮೇಲೆ ಮೇಡಮ್ ಅವ್ರ ಆದೇಶ ಪ್ರಕಾರ ಇನ್ಕ್ವೈರಿ ಕೂಡಿದ್ರು. ಇನ್ಕ್ವೈರಿ ಆಯಿತು. ಇನ್ಕ್ವೈರಿ ಆದಾಗ ಇನ್ಕ್ವೈರಿದಾಗ ನನಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಇನ್ಕ್ವೈರಿದಾಗ ನಾನು ತಪ್ಪಿಲ್ಲ ಅಂತೇಳಿ ಅದರಲ್ಲಿ ನಂದು ಯಾವುದೂ ತಪ್ಪಿಲ್ಲ ಅಂತೇಳಿ ಬರ್ದಿದ್ದಾರೆ ಸರ್.
ಏನಂತ ಬರ್ದಿದೆ ಸರ್ ಅದು?
ಆದರೂ ಈಗ 2 ತಿಂಗಳಾಯಿತು. ನಾನು ಸಾಹೇಬ್ರಿಗೆ ಮನವಿ ಮಾಡ್ಕೊಂಡಿನಿ ಸರ್. ಒಂದು 6-7 ಮನವಿ ಕೊಟ್ಟೀನಿ. ಇದ್ರ ಪ್ರಕಾರ ನನಗೆ ಅನ್ಯಾಯ ಆಗ್ಯದ, ಇದು ಅಪವಾದನೆ ಭಾಳ ದೊಡ್ಡ ಗಂಭೀರವಾದ ಅಪವಾದನೆ ಅದ. ನನಗೂ 2 ಹೆಣ್ಮಕ್ಳು, ಅವ್ರಿಗೆ ನಾನು ಮುಂದೆ ಇದು ಮಾಡಬೇಕು, ಅವ್ರ ಭವಿಷ್ಯದ ಮೇಲೂ ಇದು ಬೀಳ್ತಾ ಇದೆ, ಪರಿಣಾಮ ಬೀಳ್ತಾ ಇದೆ. ದಯಮಾಡಿ ನನಗೆ ನ್ಯಾಯ ಕೊಡ್ರಿ ಅಂತೇಳಿ 5-6 ಮನವಿ ಕೊಟ್ಟೀನಿ ಸರ್.
ನಿರ್ದೋಷಿ ಅಂತ ಬಂದಿದ್ದು ಯಾವಾಗ ಸರ್?
ಬಂದಿದ್ದು 17ನೇ ತಾರೀಕು ಕೊಟ್ಟಿದ್ದಾರೆ ಸರ್. 17ನೇ ತಾರೀಕು ಕೊಟ್ಟಿದ್ದಾರೆ.
ಅಂದ್ರೆ ತಿಂಗಳು ಸರ್?
ಮಾರ್ಚ್.
ಮಾರ್ಚಲ್ಲಿ.
ಮೇಡಮ್ ಅವ್ರು ಬಂದು ಒಂದು ವಾರದೊಳಗೆ ಇನ್ಕ್ವೈರಿ ಮಾಡಿ ಇನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ 17 ತಾರೀಕಿಗೆ. ಅದ್ರ ನಂತರ 6-7 ಅಪ್ಲಿಕೇಶನ್ ಕೊಟ್ಟೀನಿ. ದಯಮಾಡಿ ನನಗೆ ನ್ಯಾಯ ಕೊಡ್ರಿ, ನನ್ನ ಮಕ್ಕಳ ಮೇಲೂ ನನ್ನ ಕುಟುಂಬ ಮೇಲೂ ನನ್ನ ಮೇಲೂ ಭಾಳ ಪರಿಣಾಮ ಇದೆ. ಇವತ್ತು ನಾನು ಆಫೀಸ್ಗೆ ಬರ್ಬೇಕಂದ್ರೆ ಮುಖಕ್ಕೆ ಏನೋ ಕಟ್ಕೊಂಡು ಬರ್ಬೇಕಂತಂತ ಪರಿಸ್ಥಿತಿ ಬಂದಿದೆ ಅಮ್ಮ ನನಗೆ.
ಮತ್ತಂದ್ರೆ ಸುಳ್ಳು ಆರೋಪ ಮಾಡಿದವರು ಎಷ್ಟು ಜನ ಸರ್? ಎಷ್ಟು ಜನದ ಮೇಲೆ ಕ್ರಮ ಕೈಗೊಂಡಿದ್ದಾರೆ?
ಸರ್, ಸುಳ್ಳು ಆರೋಪ ಮಾಡಿದವ್ರ ಮೇಲೆ ಅವ್ರು 6 ಜನ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಪೊಲೀಸ್ ಠಾಣೆಯಲ್ಲಿ, ಮಹಿಳಾ ಪೊಲೀಸ್ ಠಾಣೆಯಲ್ಲಿ. ಆದ್ರೆ ಇವತ್ತು ಇನ್ಕ್ವೈರಿ ಪ್ರಕಾರ ಆ್ಯಕ್ಷನ್ ತಗೋರಿ ಅಂತೇಳಿ ನಾನು ಮನವಿ ಮಾಡ್ಕೊಂಡ್ರೆ ಇವತ್ತಿನ ತನಕ ಯಾವುದೂ ಇದು ಮಾಡ್ತಾ ಇಲ್ಲ. ನನಗೆ ಇವತ್ತು ಡ್ಯೂಟಿಗೆ ಬರ್ಬೇಕಂದ್ರೂ ಮುಖ ಇಲ್ಲ. ನನಗೆ ಏನು ಮಾಡ್ಕೋಬೇಕು ಅಂತೇಳಿ ಅರ್ಥ ಆಗ್ತಾ ಇಲ್ಲ. ನಾನು ಮಾನಸಿಕವಾಗಿ ಭಾಳ ತೊಂದರೆಯಲ್ಲಿದ್ದೀನಿ ಮೇಡಮ್.
ಈಗ ಇನ್ನೊಂದು
ನಾವು ಅಧಿಕಾರಿಗೆ ಹೇಳ್ಬೋದು, ಯಾಕಂದ್ರೆ ನಾನು ಎಂಪ್ಲಾಯ್ ಇದ್ದೀನಿ, ಅವ್ರ ಗತಿ ನಾನು ಇದಿಲ್ಲ, ಅವ್ರ ಥರ ನಾ ಹೇಳೋಕ್ಕಾಗಲ್ಲ ಸರ್.
ಈಗ ಇದು ಸರ್, ಈಗ ಜಿಲ್ಲಾಧಿಕಾರಿಯವ್ರ ಗಮನಕ್ಕೂ ತಂದಿದ್ದೀರಾ ಹಿಂಗ ಅಂತ ಹೇಳಿದ್ರ ಬಗ್ಗೆ?
ಇಡೀ ರಾಜ್ಯದ ಪ್ರತಿ ಒಂದು ಅಧಿಕಾರಿಗಳದು, ಕಾರ್ಯದರ್ಶಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ ಎಲ್ಲರಿಗೆ ತಂದಿನಮ್ಮ 6-7 ಲೆಟ್ರ್. ಮತ್ತು ಮಾನವ ಆಯೋಗ ಹಕ್ಕು ಎಲ್ಲರಿಗೂ ಕೊಟ್ಟಿನಮ್ಮ. ಆದರೂ ಇಲ್ಲಿ ತನಕ ನನಗೆ ಎಲ್ಲಿ ನ್ಯಾಯ ಸಿಕ್ಕಿಲ್ಲಮ್ಮ.
ಅದಾದ ಬಳಿಕ ಮಾರನೇ ದಿನವೇ ನಿಮ್ಮ ಮೇಲೆ FIR ready ಆಗುತ್ತೆ.
FIR ready ಆಗಿದೆ.
ಈಗ ಕ್ಲೀನ್ ಚಿಟ್ ಆಗಿದೆ. ತಪ್ಪು ಸುಳ್ಳು ಆರೋಪ ಮಾಡಿದವ್ರನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ? ಇಲ್ಲಿ ನಿಮ್ಮ ಅಧಿಕಾರಿಗಳು ಯಾಕೆ ಸುಮ್ಮನೆ ಕುಂತಿದಾರ?
ನಮ್ಮ ಅಧಿಕಾರಿದು ಏನು ಇದು ಇದೆ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಆದರೂ ನನಗೆ ನಿಮ್ಮ ಮುಖಾಂತರ ಆದರೂ ಏನಾರ ನ್ಯಾಯ ಸಿಗ್ತದೇನೋ ಅಂತೇಳಿ ನನಗೊಂದು ಆಸೆ ಅದ. ಯಾಕಂದ್ರೆ ಇವತ್ತು ನಾನು ಭಾಳ ಕಷ್ಟದಲ್ಲಿ ಇದ್ದೀನಿ, ನಾನು ನೊಂದ್ಕೊಂಡಿನಿ.
ಈಗ ನಾಗಲಕ್ಷ್ಮಿ ಅವ್ರ ಮೇಡಮ್ ಅವ್ರಿಗೆ ನೀವು ಏನನ್ನ ಕಾಂಟ್ಯಾಕ್ಟ್ ಮಾಡೋದು ಲೈಕ್ ಈಗ ಅವ್ರ ಗಮನಕ್ಕಿದೆಯಾ?
ಅವ್ರ ಗಮನಕ್ಕೆ ಏನಾದ್ರು ಮತ್ತೆ ರಿಪೀಟೆಡ್ ಏನಾದ್ರು
ಅವರಿಗೊಂದು ಪತ್ರ ಮನವಿ ಹಾಕಿನಮ್ಮ ನಾನು ಮಾತು ಆಳಕ್ಕೆ.
ಹ್ಮ್
ಯಾಕಂದ್ರೆ ಅಂಥ ದೊಡ್ಡವರಿಗೆ ಅಂಥವ್ರು ಇಡೀ ರಾಜ್ಯ ಇದು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಾಗ್ತದಮ್ಮ. ಅವ್ರಿಗೆ ನಾನು ಹೇಳೋದೇನು ಇದಿಲ್ಲ. ಅವರು ಇವತ್ತು ನಾನು ನೋಡ್ತಾ ಇದ್ದೀನಿ, ಪ್ರತಿದಿನ ಅವರು ವಿಡಿಯೋಲ್ಲಿ ನೋಡ್ತೀನಿ ನಾನು.
ಹ್ಮ್ ಹ್ಮ್
ಇಡೀ ರಾಜ್ಯದ ಹೆಮ್ಮೆ ತಾಯಿ ಆಗಿದ್ದಾರೆ ಅವರು. ಅವ್ರು ನ್ಯಾಯ ಕೊಡಿಸ್ತಾರಂತೇಳಿ ನನಗೆ ಆಸೆ ಇದೆ.
ಹ್ಮ್
ಆದರೂ ಯಾಕೋ ಮಾಡಿದ್ವಿ, ಆದ್ರೆ ಇನ್ನೂ ಅವ್ರ ಗಮನಕ್ಕೆ ಬಂದಿದೆನಾ ಏನಿಲ್ಲ.
ಅವ್ರಿಗೂ ಮನವಿ ಮಾಡಿದೆ.
ಬಂದರೂ ಡೆಫಿನೆಟ್ ಮಾಡ್ತಾರೆ, ನನಗೆ ನ್ಯಾಯ ಕೊಡಿಸ್ತಾರೆ ಅಮ್ಮರು ಅಂತೇಳಿ ನನಗೆ ಆಸೆ ಇದೆ ಅಮ್ಮ.
ಹ್ಮ್.
ನಾನು ಯಾವುದು ಷಡ್ಯಂತ್ರದಾಗ ಇಲ್ಲ ಅಂಥದ್ದೆಲ್ಲ ನನ್ನ ಮೈ ಮೇಲೆ ಹಾಕಿ ನನಗೆ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ದಿವಸ ರಾತ್ರಿ 9 ಗಂಟೆಗೆ ಫೋನ್ ಮಾಡಿದ್ರೆ ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತೇಳಿ ನನಗೆ ಸಸ್ಪೆಂಡ್ ಮಾಡಿದಾರಮ್ಮ.
ಸಸ್ಪೆಂಡ್ ಮಾಡಂತ ಅಂದ್ರೆ ಯಾರು ಸರ್, ಯಾರು ಫೋನ್ ಮಾಡಿದ್ರು, ನೀವು ಯಾರು ಫೋನ್ ರೆಸ್ಪಾನ್ಸ್ ಮಾಡಿದ್ರು?
ನಮ್ಮ ಅಧಿಕಾರಿನೇ ಇವ್ರು ಇಂಥವ್ರದ್ದು ಷಡ್ಯಂತ್ರಲಿಂದ ಅಮ್ಮ.
ಹಾಂ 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 ಹಾಂ.
ಏನು
ಅಂದ್ರೆ ಒಟ್ಟಾರೆ ನಿಮಗೆ ಏನೋ ಇಲ್ಲಿಂದ ತೆಗಿಬೇಕಂತ.
ಇಲ್ಲಿಂದ ತೆಗಿಬೇಕಂಬದ. ಇಲ್ಲಿ ಒಬ್ಬ ರಾಜ್ಕುಮಾರ್ ಅಂತೇಳಿ ಔಟ್ಸೋರ್ಸ್ ಎಂಪ್ಲಾಯ್ ಇದ್ದನು.
ಹ್ಮ್
ಆ ಹುಡುಗನ ಬಲ್ಲಿದ್ದಿಂದು ಈಗ ಎಂಪ್ಲಾಯ್ ಔಟ್ಸೋರ್ಸ್ ಇದ್ದವ್ರಿಗೆ ಚಾರ್ಜ್ ಕೊಡೋ ಬರೋದು ಅಂತೇಳಿ ನಾನು ಪರ್ಮಿಟ್ ಇದ್ದ ಕಡೆ ನನಗೆ ಇನ್ಚಾರ್ಜ್ ಮಾಡಿದ್ದಾರೆ.
ಹ್ಮ್
ಆ ಇನ್ಚಾರ್ಜ್ ಮಾಡಿದಾಗ ಆ ಹುಡುಗಂದು ಇದು ಷಡ್ಯಂತ್ರ ಅತಿ ಹೆಚ್ಚಿಗಾಗಿದೆ ಮೇಡಮ್. ಅವನಿಗೆ ಆ ರಾಜ್ಕುಮಾರ್ ಅನ್ನೋನಿಗೆ ವಾಪಸ್ ತಂದು ಕೂಡಿಸ್ಬೇಕಂಬರ್ ಇವರು ಹೊರಗೆ ಓಡಾಡೋರು ಹೊಸ ಮಂದಿ ಹುನ್ನಾರ ಇದೆ.
ಹ್ಮ್ ಹ್ಮ್.
ಆದರೂ ಕಾನೂನು ಪ್ರಕಾರ ಬರಲ್ದು ಅಂತೇಳಿ
ಏನ ಲಾಸ್ಟ್ ಫೈನಲಿ ಏನು ಹೇಳ್ಬೇಕಂತ ಸರ್, ನಿಮ್ಮ ಮನವಿ ಏನು?
ಏನಿಲ್ಲಮ್ಮ, ನಿಮ್ಮ ಮುಖಾಂತರ ನಾನು ಕೈ ಜೋಡಿಸಿ ಎಲ್ಲರಿಗೂ ಕೇಳ್ಕೊತೀನಿ. ಇದು ನನಗಲ್ಲದೆ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳ ಭವಿಷ್ಯ ಮೇಲೆ ಪರಿಣಾಮ ಬೀರಿದೆ.
ಹ್ಮ್ ಹ್ಮ್
ಇದಕ್ಕೆ ನ್ಯಾಯ ಸಿಕ್ತು ಸರಿ, ಇಲ್ಲಾಂದ್ರೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾನು ಖುದ್ದಾಗಿ ಏನಾರ ಮಾಡ್ಕೊಂಡು ನ್ಯಾಯ ತಗೋತೀನಿ ಅಂತೇಳಿ ನನಗಿದೆ.
ಹ್ಮ್. ನ್ಯಾಯ ಅಂದ್ರೆ ಯಾವ ರೀತಿ ಬೇಕು ಸರ್?
ನ್ಯಾಯ ಅಂದ್ರೆ ಸುಳ್ಳು ಯಾರು ನನಗೆ ಆಪಾದನೆ ಮಾಡ್ಯಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು, ರೂಲ್ಸು ಕಾನೂನು ಪ್ರಕಾರ ಅವರಿಗೆ ನ್ಯಾಯ ಸೇವೆಯನ್ನು ವಜಾಗೊಳಿಸ್ಬೇಕಂಬುದು ನಮ್ದು ಇದೆ ನಮ್ಮ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ನನ್ನ ಕುಟುಂಬ ಭಾಳ ಇದರಲ್ಲಿ ದುಃಖದ ಮಳೆಯಲ್ಲಿ ತೇಲ್ತಾ ಇದೆ ಅಮ್ಮ ನನ್ನ ಕುಟುಂಬ.
ಹ್ಮ್. ಎಷ್ಟು ಜನ ಸರ್ ಮಕ್ಕಳು ನಿಮ್ಮ?
ನನಗೆ 4 ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡಸು ಮಕ್ಕಳು ಅಮ್ಮ.
ಇದ್ರ ಬಗ್ಗೆ
ಇದ್ರ ಬಗ್ಗೆ ನಮ್ಮ ಸಾಹೇಬರು ತಿಳಿಸ್ಬೇಕಮ್ಮ. ಯಾಕಂದ್ರೆ ಇವತ್ತು ಇಡೀ ಸಂಸ್ಥೆ ಬದಲಾಮಾಗಿದೆ.
ಹ್ಮ್ ಹೌದು.
ಈ ಸಂಸ್ಥೆಯಲ್ಲಿ ಇಂಥ ಒಬ್ರು ಕಾಮಕರು ಇರ್ತಾರೆ ಅಂತೇಳಿ ಬದಲಾಮಾಗಿದೆ.
ಹ್ಮ್
ಇದು ಕ್ಲೀನ್ ಚಿಟ್ ಸಿಕ್ಕಾಗ ನಮ್ಮ ಸಾಹೇಬರು ಸಾರ್ವಜನಿಕವಾಗಿ ಇಡೀ ದೇಶ ನೋಡಿದೆ ಅದು, ಅದಕ್ಕೆ ತಿಳಿಸ್ಬೇಕಾಗಿತ್ತು ಇವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವರು ಈ ತಪ್ಪಿಸ್ತಾರಲ್ಲ, ಇವ್ರೇನು ಅಪರಾಧನೆ ಮಾಡಿದ್ರೆ ಸುಳ್ಳದ, ಇವ್ರ ಮೇಲೆ ಏನಂದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡದ್ದೇವು ಅಂತೇಳಿ ಇವ್ರು ತಿಳಿಸ್ಬೇಕಾಗಿತ್ತು.
ಯಾಕಂದ್ರೆ ನಮ್ಮ ಸರ್ ಇದ್ರ ಬಗ್ಗೆ ಅಂತ.
ಅದು ನಾವು ಸಾಹೇಬ್ರಿಗೆ ಆಲ್ರೆಡಿ ತಿಳಿಸಿನಮ್ಮ, ಇದು ಇನ್ಕ್ವೈರಿ ರಿಪೋರ್ಟ್ ಪ್ರಕಾರ ಆ್ಯಕ್ಷನ್ ತಗೋರಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದ್ರೆ 2 ತಿಂಗಳಾಯ್ತು, ಇಲ್ಲಿ ತನಕ ನಂದು ಯಾವುದೋ ಒಂದು 5-6 ಮನವಿ ಕೊಟ್ಟರೆ ಅದು ಯಾವುದೂ ಸ್ಪಂದನೆ ಸಿಗ್ತಾ ಇಲ್ಲ.
ಹ್ಮ್
ನಮ್ಮ ಸಾಹೇಬರು ಯಾಕೆ ಮೃದು ಧೋರಣೆ ತೋರಿಸ್ತಾ ಇದ್ದಾರೆ, ನನಗಂತೂ ತಿಳಿತಾ ಇಲ್ಲ. ಆದರೂ ನಾನಂತೂ ಸತ್ತಿಂದ ವ್ಯವಸ್ಥೆಯಲ್ಲೇ ಇದ್ದೀನಿ ನಾನು.
ಅಲ್ಲಿ
ಏನೋ ನನ್ನ ಮಕ್ಕಳ ಸಂಬಂಧ ನಾನು ಡ್ಯೂಟಿಗೆ ಬರ್ತಾ ಇದ್ದೀನಿ ಅಟೇ.
ಈಗ ಇನ್ನೊಂದ್ಸರಿ ಈಗ ಅವ್ರು ಯಾರು ಇದ್ರಲ್ಲ ಮಹಿಳೆಯರು ಕೇಳ 6-7 ಮಹಿಳಾ ಅವ್ರು ಕೆಲ್ಸ ಬಂದು ಕೆಲಸ ಮಾಡ್ತಿದ್ರ ಇವಾಗ ಹೆಂಗ?
ಅಮ್ಮ. ಹಾಂ, ಮಾಡ್ತಾ ಇದ್ರಮ್ಮ, ಇನ್ನೂ ಮಾಡ್ತಾ ಇದ್ದಾರೆ ಅವ್ರು, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಎಲ್ರು ಅಲ್ಲ, ಒಬ್ಬ ಮಹಿಳೆ ಸಸ್ಪೆಂಡ್ ಆಗಿದಲ್ಲ ಸರ್?
ಮತ್ತು ಆ ಸಸ್ಪೆಂಡ್ ಆಗಿನ ಮಹಿಳೆನೂ ಮಾಡ್ತಾ ಇದ್ದಾಳೆ ಮೇಡಮ್.
ಹಾ ಹಾ
ಆದ್ರೆ ಅವ್ರಿಗೆ ಹಾಜರಿದು ಏನು ಕೊಡ್ತಾ ಇಲ್ಲ. ಆಯಿತು, ಈಗ ಆ ಕ್ಲೀನ್ ಬಗ್ಗೆದಾಗ ನಾನು ಹೋಗಿ ಕೇಳಕ್ಕೆ ಹೋದ್ರೆ ಯಾರೂ ಸ್ಪಂದಿಸ್ತಾ ಇಲ್ಲ.
ಹ್ಮ್
ಆಯಿತು, ಮಾಡ್ತೀವಿ, ಕ್ಲೀನ್ ಮಾಡ್ತೇವೆ ಹೋಗ್ರಿ, ಉಲ್ಟಾ ಎಲ್ಲರೂ ನಮಗೆ ದಬಾಯಿಸ್ತಾ ಇದ್ದಾರೆ.
ಹ್ಮ್ 6 ಜನ.
6 ಜನ.
ಹ್ಮ್.
ಯಾರು ಕೆಲಸ ಮಾಡ್ತಾ ಇಲ್ಲ.
ಅಂದ್ರೆ ಏನ್ ಅವ್ರಿಗೆ ಏನಷ್ಟು ಇದು ಸರ್, ಅವ್ರಿಗೆ ಯಾರ್ದು ಕುಮ್ಮಕ್ಕು?
ಅವ್ರಿಗೆ ಇಲ್ಲಿ ಸಂಘಟನೆಕಾರರು, ಹೊರಗಿನ ಜನರು ಒಂದು ಇಬ್ಬರು ಮೂವರು ಮೂರ್ನಾಲ್ಕು ಸಂಘಟನೆದವ್ರು ಹರಮ್ಮ, ಅವ್ರ ಬೆಂಬಲದಿಂದ ಇವರು ನಮ್ಮ ಮೇಲೆ ಇಷ್ಟು ಹರಿಯಾಯ್ತದ್ರ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಇಲ್ಲಿ ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅವರು ಹೊರಗಿನವ್ರು ಬಂದು. ಅವ್ರ ಜೊತೆಯಲ್ಲಿ ಕೂಡ್ಕೊಂಡು ಇದು ಷಡ್ಯಂತ್ರ ರಚಿಸಿಂದು ನನ್ನ ಮೇಲೆ ಈ ದೊಡ್ಡ ಆರೋಪ ಬಂದಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ದೇ ಅಂತ ಒಂದ್ ಸಂಘ ಇರ್ತದಲ್ಲ ಸರ್, ಆ ಸಂಘದವ್ರ ಗಮನಕ್ಕೆ ತರ್ಬೋದಿತ್ತಲ್ಲ?
ಇಲ್ಲಿ ನಮ್ಮದು ಬ್ರಿಮ್ಸ್ದಾಗ ಯಾವುದೂ ಸಂಘ ಇಲ್ಲಮ್ಮ.
ಹ್ಮ್ ಹ್ಮ್
ಇಲ್ಲಿ ಬ್ರಿಮ್ಸ್ದಾಗ ಯಾವುದೂ ಸಂಘ ಇಲ್ಲ. ಎಲ್ಲರೂ ಇಲ್ಲಿ ಅವ್ರವರೇ ಲೀಡರ್ ಇದ್ದಾರೆ.
ಹ್ಮ್.
ನಂದು ನಾನೇ ಲೀಡ್ರು, ಅವ್ರದ್ದು ಅವರೇ ಲೀಡ್ರ್. ಹಿಂಗಾಗಿ
ಯಾಕಂದ್ರೆ ಇವತ್ತು ನೀವು ಬ್ರೇಮ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಿ, ನಿಮ್ಗೆ ಕಿರುಕುಳ ಆಗ್ತಿದೆ ಅಂದ್ರೆ ನಿಮಗಾದ್ರೂ ಬಂತು, ನಿಮ್ ಜೊತೆಗಿರ್ತಕ್ಕಂಥ ಇವತ್ತು ನಿಮಗೆ ಇದು ಈ ಆರೋಪ ಎಷ್ಟು ಗಂಭೀರ ಆರೋಪ ಇವತ್ತು ನಿಮ್ಮ ಮೇಲೆ ಆಗಿದೆ, ಮತ್ತೊಂದ್ ದಿವಸ ಮತ್ತೊಬ್ಬರ ಮೇಲೂ ಆಗ್ಬೋದು, ಅವ್ರು ಕೂಡ ನಿಮ್ಗೆ
ಒಪ್ಪುತ್ತಾ ಇಲ್ಲ.
ಆಗ್ಬೋದಮ್ಮ.
ಸಾಥ್ ನೀಡ್ಬೋದಲ್ಲ ಅಂತ.
ಅಮ್ಮ, ಇಡೀ ಇಡೀ ಹಾಸ್ಪಿಟಲ್ ಮಾಳಿಗೆ ಅಂಥವ್ರು ಇಲ್ಲ ಅಂತೇಳಿ ಹೊಗಳ್ತಾ ಇದೆ.
ಹ್ಮ್
ಅದ್ರ ಎದುರು ಬಂದು ಯಾರೂ ಫೇಸ್ ಮಾಡಕ್ಕೆ ರೆಡಿ ಇಲ್ಲ.
ಹ್ಮ್
ನಾವು ಎಲ್ಲರೂ ಹೆದರ್ಕೋತಾ ಇದ್ದಾರೆ. ಯಾಕಂದ್ರೆ ಆ ಜನರು ಅಂಥವ್ರು ಇದ್ದಾರೆ ಮೇಡಮ್.
ಹ್ಮ್.
ಇಲ್ಲಿ ಎಷ್ಟು ಕ್ರೂರಿ ಅದಾರ ಅವರು. ಅವ್ರು ಏನಾರ ಎದುರು ಬಂದು ಹೇಳಿದ್ರೆ ಅವ್ರಿಗೂ ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರಿಗೂ ಟಾರ್ಚರ್ ಕೊಡೋದೇ ಅವ್ರಿಗೂ ಕರ್ತವ್ಯ ಆಗಿದೆ.
ಬ್ಲ್ಯಾಕ್ ಮೇಲ್.
ಇಲ್ಲಿ ಇಂತಿಂಥವ್ರ ಅಪಾಯಿಂಟ್ಮೆಂಟ್ ಆರ್ಡರ್ ಇಲ್ದವ್ರಿಗೂ ಪಗಾರ ಸಿಗ್ಲತ್ತದ, ಅಂಥವ್ರಿಗೆ ಯಾರು ಇದು ಮಾಡ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಭಾಳ ಸಿಕ್ಕಾಪಟ್ಟೆ ಇಲ್ಲಿ ಇದು ಮಾಡ್ತಾ ಇದ್ದಾರೆ.
ಹ್ಮ್
ನಾನು ಪ್ರತಿ ಒಂದು ವಿಷಯ ಕೂಲಂಕುಷವಾಗಿ ರೈಟಿಂಗ್ದಾಗ ಕೊಟ್ಟಿನಿ ನಮ್ಮ ಸಾಹೇಬ್ರಿಗೆ.
ಹ್ಮ್
ಆದರೂ ನಮ್ಮ ಸಾಹೇಬ್ರು ಯಾಕೋ ನನ್ನ ಮೇಲೆ ಸಿಟ್ಟಿನಾಗರ್ನ ಏನು ಅವ್ರದ್ದು ಏನು ಇದು ಅದನ್ನ ಗೊತ್ತಿಲ್ಲ.
ಹ್ಮ್
ಬಟ್ ನನಗಂತೂ ನ್ಯಾಯ ಸಿಗ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಈ ಮುಂದಿನ ದಿನಗಳೇ ನೋಡ್ರಿ, ಒಂದು ತಿಂಗಳು 15 ದಿನದಾಗ ನಂದು ಹೆಣನೇ ಹೋಯ್ತದೋ ಏನಾಯ್ತದೋ ಗೊತ್ತಾಗಲ್ದು.
ಹ್ಮ್.
ಆದ್ರೆ ನಾನಂತೂ ಭಾಳ ನೊಂದ್ಕೊಂಡಿನಮ್ಮ.
ಅಷ್ಟು ಕಿರುಕುಳ ನಿಮಗ್ ಆಗ್ಲತ್ತದ.
ಆಗ್ತದೆ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ನಾನಂತೂ ಭಾಳ ನೊಂದ್ಕೊಂಡಿನಮ್ಮ. ನನ್ನ ಮಕ್ಕಳು ಭವಿಷ್ಯಕ್ಕೋಸ್ಕರ ನಾ ಇವತ್ತು ಜಿಂದ ಇದ್ದೀನಿ. ಇಲ್ಲ ಅಂದ್ರೆ ನಾ ಜಿಂದ ಇಲ್ಲಮ್ಮ. ಅವತ್ತೇನು ಸುಳ್ಳು ಆರೋಪ ಮಾಡ್ಯಾರ ಅವತ್ತೇ ಸತ್ತೀನಿ ನಾನು.
ಹ್ಮ್ ಹ್ಮ್.
ಇವ್ರು ಎಂಥವ್ರು ಅಂತೇಳಿ ಇಡೀ ಹಾಸ್ಪಿಟ್ಲಿಗೆ ಗೊತ್ತದ. ಆದರೂ ಇವರು ಇವತ್ತು ನನಗಿಂಥ ಅಪರಾಧ ಹಚ್ಚಿ ಮೆರಿತಾ ಇದ್ದಾರೆ. ಅದು ಹೊರಗಿನ ಒಂದು ನಾಲ್ಕೈದು ಜನರು ಏನು ಹೊರಗಿನವ್ರು ಹರ ಅವ್ರ ಕುಮ್ಮಕ್ಕಿನಿಂದ ಇವ್ರು ನಮ್ಗೆ.
ಒಳಗಡೆ ಯಾರು ಅವರಿಗೆ ಕುಮ್ಮಕ್ ಕೊಡ್ತಾರೆ?
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.